ಸರ್ವೋದಯದೆಡೆಗೆ ಎಂಬ ಯೋಚನೆಯನ್ನು ಇಟ್ಟುಕೊಂಡು ಪರಮಪೂಜ್ಯರಾದಂಥ ಸಾಣೆಹಳ್ಳಿ ಮಠಾಧೀಶರು ತಮ್ಮ 74-75ನೇ ವಯಸ್ಸಿನಲ್ಲಿ 4 ದಿವಸಗಳ ಕಾಲ ಪಾದಯಾತ್ರೆ ಮಾಡ್ತಾರೆ ಅನ್ನೋದೇ ನನ್ನ ಬದುಕಿನಲ್ಲಿ ಒಂದು ದಿಗ್ಭ್ರಮೆ ವಿಚಾರ ಅಂತ ಅನಿಸ್ಬಿಟ್ಟಿದೆ ನನಗೆ. ಸುತ್ತಲ ಸಮಾಜವನ್ನು ತಿದ್ದಬೇಕು, ಬುದ್ಧಿ ಹೇಳಬೇಕು ಅನ್ನುವಂಥ ಸ್ಪಷ್ಟ ಯೋಚನೆಯನ್ನು ಇಟ್ಕೊಂಡು ಪೂಜ್ಯ ಸ್ವಾಮೀಜಿಯವರ ಜೊತೆ ಹೆಜ್ಜೆ ಹಾಕಿದಂಥ ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಸ್ವಾಮೀಜಿಯವರೇ, ನಮ್ಮ ತರೀಕೆರೆ ಸುರೇಶರು, ಮಹಿಮಾ ಪಟೇಲರು, ನಾಗೇಶ ಹೆಗಡೆಯವರು, ಕವಿತಾರವರು ಸೇರಿದಂತೆ ಎಲ್ಲ ಗಣ್ಯರೇ, ನನ್ನ ಬಂಧುಗಳೇ ಮತ್ತು ಸ್ನೇಹಿತರೇ, ಪೂಜ್ಯರು ನಾಲ್ಕೈದು ವಿಚಾರಗಳನ್ನು ಇಟ್ಟುಕೊಂಡು ಈ ಜನಜಾಗೃತಿ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ನನ್ನ 4 ದಶಕಗಳ ಸಾರ್ವಜನಿಕ ಜೀವನದಲ್ಲಿ ಗ್ರಾಮ ಪಂಚಾಯತಿಯಿಂದ ಪ್ರಾರಂಭವಾಗಿ ಪಾರ್ಲಿಮೆಂಟ್ವರೆಗೆ ಹೋದವ ನಾನು. ನನ್ನ ಖುಷಿ ಏನಂತ ಹೇಳಿದರೆ, ಕಾವಿ ಧರಿಸಿ ಸರ್ವಸ್ವವನ್ನು ಸಮಾಜಕ್ಕೆ ತ್ಯಾಗ ಮಾಡಿದಂಥ ಸನ್ಯಾಸಿಯೊಬ್ಬರು ಮುಂದೆ ಸಮಾಜ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ತನ್ನ ಕಸುವನ್ನು ತೇದಿ ಜನಜಾಗೃತಿಯನ್ನು ಉಂಟು ಮಾಡ್ತಾರಲ್ಲ ಅನ್ನೋ ಒಂದು ಖುಷಿ ಮತ್ತು ನನ್ನ ಜೀವಿತದಲ್ಲಿ ಅವ್ರ ಜೊತೆ ಹೆಜ್ಜೆ ಹಾಕಿದ್ದಾನೆಲ್ಲ ಅನ್ನುವಂಥ ಸಂಭ್ರಮ, ಇವೆರಡರ ಮಧ್ಯೆ ಮಾತುಗಳಿದ್ದೇನೆ. ಸಮಯದ ಪರಿಮಿತಿ ಇರೋದ್ರಿಂದ, ರಾಜಕಾರಣಿಯೊಬ್ಬ ಹೆಚ್ಚು ಮಾತಾಡಬಾರ್ದು ಅಂತ ಗೊತ್ತಿರೋದ್ರಿಂದ ನಾನು ಬಹಳ ಬೇಗ ಮಾತನ್ನು ಮುಗಿಸ್ತೇನೆ. ತಮ್ಗೆ ಯಾರಿಗೂ ಆತಂಕ ಬೇಡ. ಈ ಸಮಾಜದಲ್ಲಿ ರಾಜಕಾರಣದಲ್ಲಿ ಬದಲಾಗಬೇಕು ಅಂತೇಳಿ ಸ್ವಾಮೀಜಿಯವರು ಹೇಳಿದ್ದಾರೆ. ಒಂದು ಕಡೆ ಪರಿಸರ, ಶಿಕ್ಷಣ, ಆರೋಗ್ಯ ಮತ್ತು ರಾಜಕಾರಣದ ಜಾಗೃತಿ ಬಗ್ಗೆ ಹೇಳಿದ್ದಾರೆ. ಸ್ವಾತಂತ್ರ್ಯ ಬಂದು 77-78 ವರ್ಷ ಆದಾಗಲೂ ಕೂಡ ಸರ್ವರಿಗೂ ಸಮಬಾಳು, ಸಮಪಾಳು, ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನುವಂಥ ಸಂವಿಧಾನದ ಆಶಯದ ಒಟ್ಟು ಚೌಕಟ್ಟಿನಲ್ಲಿ ಒಂದಷ್ಟು ಹೆಜ್ಜೆಗಳಷ್ಟೇ ನಾವು ಕ್ರಮಿಸಿದ್ದೇವೆ ಅನ್ನುವಂಥ ಸತ್ಯದ ಅರಿವಿದ್ದವ ನಾನು. ಆ ಹಿನ್ನೆಲೆಯಲ್ಲಿ ರಾಜಕಾರಣ ಹೇಗಿರಬೇಕು ಅನ್ನುವಂಥ ಚರ್ಚೆಗಳ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಒಂದು ಘಟನೆ ನನಗೆ ನೆನಪಾಯಿತು, ಬಹಳ ಸಣ್ಣ ಘಟನೆ. ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಕಾಮರಾಜ್ ಆಯ್ಕೆಯಾದ್ರಂತೆ. ಕಾಮರಾಜ್ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಕಾಮರಾಜರವರ ಆಯ್ಕೆಯಾಗಿ ಅವರ ತವರೂರಿಗೆ ಹೋಗ್ತಾರೆ. ನಿಮ್ಮೂರಿನಲ್ಲಿ ಒಬ್ಬ ಮಂತ್ರಿಯಾಗಿ ನಿಮ್ಮೂರಿಗೆ, ನಿಮ್ಮ ಗ್ರಾಮಕ್ಕೆ ಬಂದರೆ ತುಂಬ ಖುಷಿ. ಕಾಮರಾಜರವರು ಅವರ ಗ್ರಾಮಕ್ಕೆ ಭೇಟಿ ಕೊಡ್ತಾರೆ.
ಆ ಇಡೀ ಗ್ರಾಮ ತಳಿರು ತೋರಣಗಳಿಂದ ಅಲಂಕೃತವಾಗಿತ್ತಂತೆ, ನಮ್ಮ ಕಾಮರಾಜರು ಮುಖ್ಯಮಂತ್ರಿ ಆದರು ಅಂತೇಳಿ. ಆ ತಳಿರು ತೋರಣದ ಸ್ವಾಗತವನ್ನು ಅನುಭವಿಸಿದಂಥ ಕಾಮರಾಜರು ತನ್ನ ಹೆತ್ತಮ್ಮನ ಮನೆಗೆ ಹೋಗ್ತಾರೆ. ಅಮ್ಮನಿಗೆ ಹೋಗಿ ಕಾಲಿಗೆ ನಮಸ್ಕಾರ ಮಾಡ್ತಾರೆ. ಕಾಮರಾಜರನ್ನ ಹೆತ್ತಂತ ತಾಯಿ ಅವರಿಗೆ ಆಶೀರ್ವಾದ ಮಾಡಿ, ಕಾಮರಾಜ ನೀನು ಮುಖ್ಯಮಂತ್ರಿ ಆದ ತುಂಬ ಖುಷಿ ಆಯ್ತು ನನಗೆ. ಆ ಖುಷಿ ಎರಡು ಕಾರಣಕ್ಕೆ. ಒಂದು ಕಾರಣಕ್ಕೆ ಕಾಮರಾಜನಾದ ನೀನು, ನನ್ನ ಮಗನಾದ ನೀನು ತಮಿಳುನಾಡಿನ ಮುಖ್ಯಮಂತ್ರಿ ಆದ ಅನ್ನೋದು ಒಂದು ಖುಷಿ. ಇನ್ನೊಂದು ಖುಷಿ ಏನಂದ್ರೆ, ನೀನು ಮುಖ್ಯಮಂತ್ರಿ ಆದ ಅಂತ ಸುದ್ದಿ ಕೇಳಿ ಜಿಲ್ಲಾ ಕಲೆಕ್ಟರ್ ಬಂದು 2 ಕಿಲೋಮೀಟರ್ ದಿವಸ ನಾನು ಕುಡಿಯೋ ನೀರು ತರ್ತಾ ಇದ್ದೆ ತಲೆ ಮೇಲೆ ಹೊತ್ಕೊಂಡು, ಗಡಿಗೆಯಲ್ಲಿ ತಲೆ ಮೇಲೆ ಹೊತ್ಕೊಂಡು 2 ಕಿಲೋಮೀಟರ್ ನಡೀತಾ ಇದ್ದೆ. ಜಿಲ್ಲಾ ಕಲೆಕ್ಟರ್ ಅಂತೆ ಬಂದು 2 ಕಿಲೋಮೀಟರ್ ಕಾಲ ನನಗೆ ಪೈಪ್ ಹಾಕಿ ನಳ್ಳಿ ನೀರು ಕೊಟ್ಟೋಗಿದ್ದಾನೆ, ನಾಳೆಯಿಂದ ನನಗೆ ನೀರು ಹೊರಬೇಕಾಗಿಲ್ಲ ಅನ್ನುವಂಥ ಖುಷಿ ಅಂತ ಹೇಳಿದ್ದಂತೆ. ಚಂದ ಇದೆಲ್ಲ. ಕಾಮರಾಜರು ಅಮ್ಮನ ಕಾಲಿಗೆ ನಮಸ್ಕಾರ ಮಾಡಿ, ಅಮ್ಮ ನಿನ್ನ ಆಶೀರ್ವಾದ ನನಗಿರಲಿ, ಆದರೆ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿರುವಂಥ ನನ್ನ ಗುರಿ ಇರುವುದು ತಮಿಳುನಾಡಿನ ಪ್ರತಿಯೊಬ್ಬ ಬಡವನ ಮನೆಗೂ ನಳ್ಳಿ ನೀರು ಸಿಕ್ಕಿದ ನಂತರ ಮುಖ್ಯಮಂತ್ರಿಯ ತಾಯಿಯಾದ ನೀನು ನಳ್ಳಿ ನೀರು ಕುಡಿಬೇಕೇ ಹೊರತು ಈಗ ನೀನು ಕುಡಿಲಿಕ್ಕೆ ಅಧಿಕಾರ ಇಲ್ಲ ಅಂತ ಹೇಳಿ ಆ ನಳ್ಳಿ ತೆಗೆಸಿ ಹೋಗಿದ್ರಂತೆ. ಅವತ್ತಿನ ಕಾಲಗಳಿತ್ತು ರಾಜಕಾರಣ. ಇವತ್ತು ಅದೇ ರಾಜಕಾರಣ ಉಳಿದಿದೆಯಾ ಕೇಳಿದರೆ ಚರ್ಚಾಸ್ಪದವಾದಂಥ ವಿಚಾರ ಆಗಿ ನನಗೆ ಅಪವಾದ ಸಿಗಬಾರ್ದು ಅನ್ನುವ ಕಾರಣಕ್ಕೆ ನಾನು ಅದ್ರ ಮುಂದುವರೆದ ಭಾಗಕ್ಕೆ ಹೋಗ್ತಾ ಇಲ್ಲ. ಒಂದು ಕಾರಣ ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿ ಆಗಿದ್ದಾಗ ಟೆಲಿಫೋನ್ ಕದ್ದಾಲಿಕೆಯನ್ನು ಮುಖ್ಯಮಂತ್ರಿಗಳು ಮಾಡಿದ್ರು ಅಂತೇಳಿ ಮಾಧ್ಯಮದಲ್ಲಿ ಅಪವಾದ ಬಂತು. ತಕ್ಷಣ ರಾಜೀನಾಮೆಯನ್ನು ಬಿಸಾಡಿಬಿಟ್ರು ಅವರು. ಅವ್ರಿಗೆ ಹೇಳಲಿಲ್ಲ, ಆದ್ರೆ ಆಗಿದ್ದೌದು. ಅದನ್ನು ಸರ್ಕಾರ ಉಪಯೋಗಿಸ್ಕೊಂಡಿದೆ ಅನ್ನುವಂಥ ಆತಂಕದ ಸಂಪಾದಕಿಗಳು ಬಂದಾಗ ರಾಜೀನಾಮೆಯನ್ನು ಬಿಸಾಡಿಬಿಟ್ರು. ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಅಪರಾಧಿಯೊಬ್ಬ ಜೈಲಿಗೆ ಹೋದರೆ ಹೊರಗೆ ಬರುವಾಗ ಸೇಬು ಹಣ್ಣಿನ ಮಾಲೆ ಹಾಕುವಂಥ ಮಟ್ಟಕ್ಕೆ ರಾಜಕಾರಣ ಬಂದಿರೋದ್ರಿಂದ ಅವತ್ತಿನ ರಾಜಕಾರಣ ಇವತ್ತು ಉಳಿಬೇಕು. ನಾನು ಆ ಪಾರ್ಟಿ ಈ ಪಾರ್ಟಿ ಆ ವ್ಯಕ್ತಿ ಈ ವ್ಯಕ್ತಿ ನಾನು ಇನ್ನೊಬ್ಬ ಹೇಳಿದ್ದಲ್ಲ, ರಾಜಕಾರಣ ಅಲ್ಲ ಇದು ವಿಷಯದ ಮೇಲೆ ಸಮಾಜ ನಡಿಬೇಕು ಅಂತ ಹೇಳುವ ನಾವು. ಸಮಾಜದಲ್ಲಿ ಅನೇಕ ಬದಲಾವಣೆಗಳು ಆಗುವಂಥ ವ್ಯವಸ್ಥೆಗಳ ನಡುವೆ ಇವತ್ತು ರಾಜಕಾರಣಗಳಿದೆ. ಆ ಕಾರಣಕ್ಕೆ ಜನಜಾಗೃತಿ ಆದಾಗ ಮಾತ್ರ ಇದಕ್ಕೊಂದು ಅಂತಿಮ ರೂಪ ಸಿಗಬಹುದು ಅಂತ ಅಂದುಕೊಳ್ಳುವಾಗಲೇ ಈ ರಾಜಕಾರಣದ ಧ್ರುವೀಕರಣಕ್ಕೆ, ರಾಜಕಾರಣದ ಶುದ್ಧಿಗೆ ಸಾಣೆಹಳ್ಳಿ ಸ್ವಾಮೀಜಿಯವರು ಕಾಲ್ನಡಿಗೆ ಜಾಥೆ ಮಾಡ್ತಾರೆ ಅಂದ್ರೆ ಇಷ್ಟಾದ್ರೂ ಪ್ರಯತ್ನ ಆಯ್ತಲ್ಲ ಅಂತ ಖುಷಿ ನನಗೆ. ಅದು ಇಷ್ಟಾದ್ರೂ ಪ್ರಯತ್ನ ಆಯ್ತಲ್ಲ, ಏನಾಗುತ್ತೋ ಗೊತ್ತಿಲ್ಲ ನಮಗೆ, ಇಷ್ಟಾದ್ರೂ ಆಯ್ತಲ್ಲ ಅಂತ ಹೇಳಿ. ಯಾವುದೋ ಒಂದು ಸಂದರ್ಭದಲ್ಲಿ ವಿಶ್ವೇಶ್ವರಯ್ಯನವರು, ಈ ಸರ್ ವಿಶ್ವೇಶ್ವರಯ್ಯನವರು ಒಂದು IBಯಲ್ಲಿ ತಂಗಿದ್ರಂತೆ. IB ಅಂದರೆ ಪ್ರವಾಸಿ ಮಂದಿರ. ಆ ಪ್ರವಾಸಿ ಮಂದಿರದಲ್ಲಿ ತಂಗಿದಾಗ ಅವರೊಂದು ಮೇಣದ ಬತ್ತಿ ಹಚ್ಚಿಕೊಂಡು ಬರೀತಾ ಇದ್ರು, ಓದ್ತಾ ಇದ್ರು. ಸುಮಾರು 8 ಗಂಟೆ ರಾತ್ರಿ ಆದ ತಕ್ಷಣ ಆ ಮೇಣದ ಬತ್ತಿಯನ್ನು ತೆಗೆದು ನಂದಿಸಿ ಮತ್ತು ಹೊಸ ಮೇಣದ ಬತ್ತಿಯನ್ನು ಹಚ್ಚಿದ್ರಂತೆ. ಆಗ ಅಲ್ಲಿದ್ದವ್ರು ಕೇಳ್ತಾರೆ, ಎರಡು ಮೇಣದ ಬತ್ತಿ ಒಂದೇ ರೀತಿ ಒಂದೇ ಬೆಳಕು ಕೊಡುತ್ತೆ, ನೀವ್ಯಾಕೆ ಇದನ್ನು ನಂದಿಸಿದ್ರಿ ಮತ್ತು ಅದನ್ನು ಯಾಕೆ ಹಚ್ಚಿದ್ರಿ ಅಂತೇಳಿ. ಆಗ ವಿಶ್ವೇಶ್ವರಯ್ಯನವರು ಹೇಳಿದ್ರಂತೆ, ಈ 8 ಗಂಟೆವರೆಗೆ ಇದು ಸರ್ಕಾರದ ಕೆಲಸ, ಅದಕ್ಕೋಸ್ಕರ ಸರ್ಕಾರಿ ಮೇಣದ ಬತ್ತಿ ಅದು. ಈ 8 ಗಂಟೆ ನಂತರ ನನ್ನ ಸ್ವಂತ ಪುಸ್ತಕ ಓದೋನು ನಾನು, ಆ ಕಾರಣಕ್ಕೆ ಸ್ವಂತ ಖರ್ಚಿನ ಮೇಣದ ಬತ್ತಿ ಅಂತೇಳಿ. ಇವತ್ತು ಆ ಕಾರ್ಯಾಂಗ ಇದೆಯಾ ಕೇಳಿದ್ರೆ ಕಷ್ಟ. ಯಾಕಂದ್ರೆ 3 ಸಾರಿ ಮಂತ್ರಿ ಆದವ ನಾನು. ಯಾವುದು ಕರ್ನಾಟಕ ರಾಜ್ಯದಲ್ಲಿ 3 ಸಾರಿ ಮಂತ್ರಿಯಾಗಿ 7 ಇಲಾಖೆಯನ್ನ ನಿಭಾಯಿಸಿದವ ನಾನು. ಅವತ್ತಿದೆಯಾ ಕೇಳಿದ್ರೆ ಆ ಬಗ್ಗೆ ಚರ್ಚೆ ಮಾಡೋದು ಕಷ್ಟ. ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗಗಳು ತನ್ನದೇ ಆದ ಚೌಕಟ್ಟಿನಲ್ಲಿರುವಾಗ, ಮಾಧ್ಯಮ ರಂಗ ತನ್ನದೇ ಆದಂಥ ಕೆಲಸಗಳನ್ನು ಮಾಡ್ತಾ ಇರುವಾಗ ಈ ಸಮಾಜ ಸುಧಾರಣೆ ಆಗಬೇಕು ಅಂತೇಳಿ. ಶಿಕ್ಷಣದ ಬಗ್ಗೆ ತಾವು ಪೂಜ್ಯ ಸ್ವಾಮೀಜಿಯವರು ಉಲ್ಲೇಖ ಮಾಡ್ತಾರೆ. ಈ ಶಿಕ್ಷಣ ಏನಾಗಿದೆ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ನಾನು ವಿರೋಧ ಪಕ್ಷ ನಾಯಕನಾಗಿದ್ದೆ. ಈ ನಮ್ಮ MRPL Venkatesh ಅಂತ ಇದ್ರು, ಅವರೊಬ್ಬನೇ ಮಗ. ಆ ಹುಡುಗನಿಗೆ ತಾನು ದೇಶ ಕಾಯಬೇಕು ಅನ್ನುವಂಥ ಹುಚ್ಚು, ನಾನು ದೇಶ ಕಾಯಬೇಕು, ರಾಷ್ಟ್ರಭಕ್ತ ಆಗಬೇಕು, ಸೈನಿಕ ಆಗಬೇಕು ಅಂತ ಹುಚ್ಚು. ಆ ಪ್ರಾಂಜಲ ಅನ್ನುವಂಥ ಹುಡುಗನಿಗೆ MRPLನ MD ವೆಂಕಟೇಶ್ರವರು ಅನುಮತಿ ಕೊಟ್ಟು ಮಿಲಿಟರಿಗೆ ಸೇರಿಸ್ತಾರೆ. ಒಬ್ಬರೇ ಮಗ ಮಿಲಿಟರಿಗೆ ಸೇರಿಸಿ ಕಾಶ್ಮೀರದ ಭಯೋತ್ಪಾದಕರ ನಡುವೆ, ಪಾಕಿಸ್ತಾನದಿಂದ ಪ್ರೇರಿತರಾದಂಥ ಭಯೋತ್ಪಾದಕರ ನಡುವೆ ಗುಂಡಿನ ಕಾಳಗದಲ್ಲಿ ಪ್ರಾಂಜಲ ಪ್ರಾಣ ಬಿಡ್ತಾರೆ. ಆ ರಾಷ್ಟ್ರಭಕ್ತ ಪ್ರಾಂಜಲನ ಪಾರ್ಥಿವ ಶರೀರ ಕರ್ನಾಟಕದಲ್ಲಿ ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಕರ್ನಾಟಕದ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತಾರೆ, ಪಾಕಿಸ್ತಾನಕ್ಕೆ ಜೈ ಅಂತಾರೆ. ಯಾವ ವಿಧಾನಸೌಧದಲ್ಲಿ? ಪ್ರಜಾತಂತ್ರದ ದೇಗುಲ ಆಗಿರುವಂಥ ಕೆಂಗಲ್ ಹನುಮಂತಯ್ಯನವರು ಕಟ್ಟಿರುವಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತಾರೆ. ನಮ್ಮ ಕವಿತಕ್ಕನ ರೀತಿ ಇರುವಂಥ ಆ ಪ್ರಾಂಜಲ್ನ ತಾಯಿ ಒಬ್ಬಳು ಕವಿ, ಅವಳು ಕವನದ ಶಿರೋನಾಮೆ ಕೊಡ್ತಾರೆ, ಯಾರಿಗೋಸ್ಕರ ನನ್ನ ಮಗ ಪ್ರಾಣ ಬಿಟ್ಟ ಅಂತೇಳಿ, ಯಾರಿಗೋಸ್ಕರ ನನ್ನ ಮಗ ಪ್ರಾಣ ಬಿಟ್ಟ ಅಂತ ಕವನ ಬರೀತಾರೆ. ನಾನು ಇಲ್ಲಿ ವಿಚಾರ ಇರೋದು ಯಾವುದೂ ಅಲ್ಲ ನನಗೆ, ಯಾರು ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ್ದಾರೆ ಇದು ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ಶಿಕ್ಷಣ ಕೊಟ್ಟವರು ಯಾರು ಅಂತೇಳಿ, ಅವರಿಗೆ ಶಿಕ್ಷಣ ಕೊಟ್ಟವರು ಯಾರು ಅನ್ನುವಂಥ ಒಂದು ಚರ್ಚೆಗಳು ಬರುತ್ತೆ. ಎಂಥ ಶಿಕ್ಷಣ ಪಡಿಬೇಕು ಅಂತ ಹೇಳಿದ್ರೆ, ಎಂಥ ಶಿಕ್ಷಣ ಪಡಿಬೇಕು ಅಂದರೆ 3 ವರ್ಷದಲ್ಲಿ ಮಗುವಾಗಿದ್ದಾಗ ಆ ಮಗುವಿನ ಗ್ರಹಿಕಾ ಶಕ್ತಿ ಏನು, ಆ ಮಗು ಎಂಥ ಶಿಕ್ಷಣವನ್ನು ಗ್ರಹಿಸಬಲ್ಲದು ಅಂತ ಶಿಕ್ಷಣ ಕೊಡಬೇಕು. 4 ವರ್ಷದ ಮಗುವಾಗಿದ್ದಾಗ, 5 ವರ್ಷದ ಮಗುವಾಗಿದ್ದಾಗ, 6ನೇ ವರ್ಷಕ್ಕೆ 1ನೇ ಕ್ಲಾಸಿಗೆ ಪಾದಾರ್ಪಣೆ ಮಾಡುವಾಗ ಆ ಮಗುವಿಗೆ ಅವರ ಗ್ರಹಿಕಾ ಶಕ್ತಿ ಮತ್ತು ಸಾಮರ್ಥ್ಯದ ಶಿಕ್ಷಣವನ್ನು ಕೊಟ್ಟು PUC ಪದವೀಧರಳಾಗಿ 17-18 ವರ್ಷದಲ್ಲಿ ತಲೆ ಎತ್ತಿ ಸಮಾಜದ ಎದುರು ನಿಲ್ಲುವಾಗ ತನ್ನ ಸ್ವಂತ ಕಾಲ ಮೇಲೆ ತಾನು ನಿಲ್ಲುವಂಥ ಶಿಕ್ಷಣ ಬೇಕು ಅಂತ ಹೇಳುವುದರ ಜೊತೆ ನನಗಿಂತ, ನನ್ನ ಜಾತಿಗಿಂತ, ನನ್ನ ಧರ್ಮಕ್ಕಿಂತ, ನನ್ನ ಬದುಕಿಗಿಂತ ನನ್ನ ದೇಶ ಶ್ರೇಷ್ಠ ಅನ್ನುವಂಥ ರಾಷ್ಟ್ರಭಕ್ತರನ್ನು ನಿರ್ಮಾಣ ಮಾಡುವಂಥ ಕಾರ್ಖಾನೆಗಳಾಗಿ ಶಿಕ್ಷಣ ಸಂಸ್ಥೆಗಳು ರೂಪುಗೊಳ್ಳಬೇಕು ಅನ್ನುವಂಥ ಹಂಬಲ ಹೊತ್ತಿರುವಂಥ ವ್ಯವಸ್ಥೆಯ ನಡುವೆ ಇವತ್ತು ಶಿಕ್ಷಣದ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೇವೆ. ಶಿಕ್ಷಣದ ಬಗ್ಗೆ ಏನು ಮಾಡಬೇಕು, ಏನು ಮಾಡಬೇಕು ಅಂತೇಳಿ ಭಾರತದ 77-78 ವರ್ಷಗಳ ನಂತರ ಶಿಕ್ಷಣ ಹೇಗಿರಬೇಕು ಅನ್ನುವಂಥ ಚರ್ಚೆ ಪ್ರಾರಂಭ ಆಯ್ತಲ್ಲ. ನನ್ನ ಮುಂದಿನ ತಲೆಮಾರಿಗೆ ಒಳ್ಳೇದಾಗ್ಬೋದು ಅಂತ ಆಸೆ ನನಗೆ, ಇನ್ನೇನಾಗುತ್ತೆ ಅಂತ ಹೇಳಲ್ಲ, ನನ್ನ ಮುಂದಿನ ತಲೆಮಾರಾದ್ರೂ ಒಳ್ಳೇದಾಗಲಿ ಅನ್ನುವಂಥ ಆಶೆಗಳನ್ನು ಹೊತ್ತು ಇವತ್ತು ಕೆಲಸಗಳನ್ನು ಮಾಡುವ ಸಂದರ್ಭದಲ್ಲಿ ಸಾಣೆಹಳ್ಳಿ ಶ್ರೀಗಳು ಶಿಕ್ಷಣಕ್ಕೋಸ್ಕರ, ರಾಜಕಾರಣಕ್ಕೋಸ್ಕರ, ಪರಿಸರಕ್ಕೋಸ್ಕರ ಮತ್ತು ಆರೋಗ್ಯಕ್ಕೋಸ್ಕರ, ಕೃಷಿಗೋಸ್ಕರ ಇವತ್ತು ಈ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಖುಷಿ. ಭಾರತದ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಬೇಕು, ಟೀಕೆ ಬೇಕು, ಟಿಪ್ಪಣಿ ಬೇಕು, ಆರೋಪ ಬೇಕು, ಪ್ರತ್ಯಾರೋಪ ಬೇಕು. ಆದರೆ ಸತ್ಯಕ್ಕೆ ಅಪಚಾರವಾದಂತೆ ಕೆಲಸಗಳನ್ನು ಮಾಡಬೇಕು. ಪ್ರಜಾಪ್ರಭುತ್ವದಲ್ಲಿ ಮಹಿಮಾ ಪಾಟೀಲ್ರ ಸರಿಯಾ ನೋಡಿ, ಟೀಕೆ ಬೇಕು, ಟಿಪ್ಪಣಿ ಬೇಕು, ಆರೋಪ ಬೇಕು, ಪ್ರತ್ಯಾರೋಪ ಬೇಕು, ಆದರೆ ಸತ್ಯಕ್ಕೆ ಅಪಚಾರವಾಗದಂತೆ ಕೆಲಸಗಳನ್ನು ಮಾಡಬೇಕು ಅನ್ನೋದು ಸಾರ್ವತ್ರಿಕವಾದಂಥ ಸಂವಿಧಾನದ ಆಶಯ. ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ನಾವಿವತ್ತು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಸಂವಿಧಾನದ ಬಗ್ಗೆ ಮಾತಾಡುವವರೆಲ್ಲರೂ ಕೂಡ ಆ ಸಂವಿಧಾನದ ಬಗ್ಗೆ ಮಾತಾಡುವಾಗ ಸಂವಿಧಾನದ ಆಶಯಗಳನ್ನು ಅರ್ಥ ಮಾಡ್ಕೊಂಡು ಮಾತಾಡಬೇಕಾದಂಥ ಅವಶ್ಯಕತೆಗಳಿದೆ. ಸಂವಿಧಾನ ಎಂಥ ಸಂದರ್ಭದಲ್ಲಿ ತಿದ್ದುಪಡಿ ಆಗಬೇಕು, ಸಂವಿಧಾನದಲ್ಲಿ ಎಂಥ ಸಂದರ್ಭದಲ್ಲಿ ತಿದ್ದುಪಡಿ ಆಗ್ಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಪಡ್ತಾರೆ ಅಂತ ಹೇಳಿದ್ರೆ, ಕಾಶ್ಮೀರದಲ್ಲಿ ನಮ್ಮದೇ ಅನ್ನ ತಿಂದು, ನಮ್ಮದೇ ನೀರು ಕುಡಿದು, ನಮ್ಮದೇ ಗಾಳಿ ಸೇವಿಸಿ AK-47 ಅನ್ನು ಹೆಗಲಿಗೆ ಇಟ್ಟುಕೊಂಡು ಬನ್ನಿ ಭಾರತೀಯರೇ, ನಿಮ್ಮ ತಾಯಿಯ ಎದೆ ಹಾಲನ್ನು ನೀವು ಕುಡಿದದ್ದು ಹೌದಾದರೆ, ನಿಮ್ಮ ತಾಯಿಯ ಎದೆ ಹಾಲನ್ನು ನೀವು ಕುಡಿದದ್ದು ಹೌದಾದರೆ ಕಾಶ್ಮೀರದ ಲಾಲ್ ಚೌಕದಲ್ಲಿ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿ ವಾಪಸ್ ಹೋಗಿ ನೋಡೋಣ ಅನ್ನುವಂಥ ಭಯೋತ್ಪಾದನೆಯ ಮಾತುಗಳನ್ನು ಆಡ್ತಾ ಇದ್ರಲ್ಲ, ಅಂತ 370ಯನ್ನು ರದ್ದು ಮಾಡಿ ಇವತ್ತು ಕಾಶ್ಮೀರದಲ್ಲಿ ಬೆಳಗ್ಗೆ 8 ಗಂಟೆಗೆ ಭಾರತದ ತ್ರಿವರ್ಣ ಧ್ವಜ ಆಕಾಶದಕ್ಕೆ ಹಾರುವಂತ ಸಂಭ್ರಮ ವಾತಾವರಣ ನಿರ್ಮಾಣ ಆಯ್ತಲ್ಲ, ಆ 370ಯನ್ನು ರದ್ದು ಮಾಡ್ಲಿಕ್ಕೋಸ್ಕರ ಸಂವಿಧಾನ ಇರುವುದು, ಆ 370ಯನ್ನು ರದ್ದು ಮಾಡೋದಕ್ಕೋಸ್ಕರ ಸಂವಿಧಾನ ಇರುವುದು. ಶಾಬಾನು ಅನ್ನುವಂಥ ಮುಕ್ತ ಮಹಿಳೆ, ಶಾಬಾನು ಅನ್ನುವಂಥ ಮುಕ್ತ ಮಹಿಳೆ, ನನಗೆ 3 ಮಕ್ಕಳಿದ್ದಾರೆ, ನನ್ನ ಬಿಟ್ಟಿದ್ದಾನೆ ನನ್ನ ಗಂಡ, ತ್ರಿವಳಿ ತಲಾಖ್ ಹೇಳಿ ನನ್ನ ಬಿಟ್ಟು ಹೋಗಿದ್ದಾನೆ, ನನಗೆ ನ್ಯಾಯ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಹೋದಾಗ ಅವಳು ಪರವಾಗಿ ಸುಪ್ರೀಂ ಕೋರ್ಟ್ ನಿಂತಲ್ಲ.
ಆ ನಿಂತಿರುವಂಥ ಸುಪ್ರೀಂ ಕೋರ್ಟ್ನ ಕಾನೂನನ್ನೇ ತಿದ್ದುಪಡಿ ಮಾಡಿ ಆ ಶಾಬಾನಿಗೆ ನ್ಯಾಯವನ್ನು ನಿರಾಕರಿಸಿದಲ್ಲ. ಇವತ್ತು ತ್ರಿವಳಿ ತಲಾಕ್ ರದ್ದಾಗಿ ಶಾಬಾನು ಅಂತ ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿತಲ್ಲ, ಆ ಕಾರಣಕ್ಕೆ ಸಂವಿಧಾನದ ತಿದ್ದುಪಡಿ ಆಗಬೇಕು. ದುರಾದೃಷ್ಟಕ್ಕೆ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಸಂವಿಧಾನದ ಹೆಸರಲ್ಲಿ ಪ್ರಚಾರಗಳು, ಅಪಪ್ರಚಾರಗಳು, ಅಪವಾದಗಳು, ಗೊಂದಲಗಳು, ಆತಂಕಗಳು ನಿವಾರಣೆ ಆಗುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುತ್ತೆ. ನಾನು ಭಾರತದ ಪ್ರಧಾನಿಯನ್ನು ಯಾಕೆ ಮೆಚ್ಚಿದೆ ಅಂತ ಹೇಳಿದ್ರೆ, ಭಾರತದ ಸಂವಿಧಾನಕ್ಕೆ ತಲೆ ಇಟ್ಟು ನಮಸ್ಕಾರ ಮಾಡಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರಲ್ಲ, ಆ ಕಾರಣಕ್ಕೆ ನಾನು ಭಾರತ ಪ್ರಧಾನಿ ಬಗ್ಗೆ ನನಗೆ ಹೆಮ್ಮೆ, ಗೌರವ, ಅಭಿಮಾನ. ಆ ಹಿನ್ನೆಲೆಯಲ್ಲಿ ಪೂಜ್ಯ ಸ್ವಾಮೀಜಿಯವರೇ ಒಂದೆರಡು ಮಾತು ಆಡಬೇಕು ಅಂತೇಳಿ ಬರ್ಕೊಂಡು ಬಂದಿದ್ದೆ, ಅದೀಗ ಮುಟ್ಟಿಲ್ಲ, ಯಾಕಂದ್ರೆ ಸಮಯದ ಪರಿಮಿತಿ ನಮಗೆ ಗೊತ್ತಿದೆ. ತಾವು ಈ ಕಾಲ್ನಡಿಗೆ ಜಾಥಾದ ಮೂಲಕ ಸಮಾಜವನ್ನು ತಿದ್ದಲಿಕ್ಕೆ ಹೊರಟಿದ್ದೀರಿ. ಮಹಾತ್ಮ ಗಾಂಧೀಜಿಯವರು ಒಂದ್ಸರಿ ಒಂದು ಮಾತನ್ನು ಹೇಳಿದ್ರಂತೆ, ಸಮಾಜವನ್ನು ತಿದ್ದುವುದು ಸುಲಭ ಅಲ್ಲ, ಆ ಸಮಾಜವನ್ನು ತಿದ್ದುತ್ತಾ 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 ಸಮಾಜದ ತಪ್ಪುಗಳಿಗೆ ಭಾಗಿಯಾಗಬೇಡ ಅಂತೇಳಿ, ಸಮಾಜದ ತಪ್ಪುಗಳಿಗೆ ಭಾಗಿಯಾಗಬೇಡ, ನಿನ್ನ ಗುರಿ ಮುಟ್ಟುವ ತನಕ ನಿಲ್ಬೇಡ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರಂತೆ. ಆ ಹಿನ್ನೆಲೆಯಲ್ಲಿ ಸ್ವಾಮಿ ವಿವೇಕಾನಂದರ ನೆನಪು ಮಾಡಿಕೊಂಡು, ಪರಮಪೂಜ್ಯ ಗಾಂಧೀಜಿಯವರನ್ನು ನೆನಪು ಮಾಡಿಕೊಂಡು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನೆನಪು ಮಾಡಿಕೊಂಡು, ಬಸವಣ್ಣವರ, ಕುವೆಂಪುರವರನ್ನು ನೆನಪು ಮಾಡಿಕೊಂಡು ನೀವು ಕ್ರಮಿಸುವಂಥ ಹಾದಿಯಲ್ಲಿ ನಾವೆಲ್ಲರೂ ನಿಮ್ಮ ಜೊತೆ ಇದ್ದೇವೆ ಎನ್ನುವಂಥ ಪ್ರೀತಿಯ ಮಾತುಗಳನ್ನೇ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಪ್ರಯಾಗ್ರಾಜಲ್ಲಿ ಹೊಸ ಸಂವಿಧಾನವನ್ನು ರಚನೆ ಮಾಡಬೇಕು ಅಂತ ಉತ್ಥಾನ ಸಂಸತ್ತು ನಿರ್ಣಯ ಮಾಡಿದೆಯಲ್ಲ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅಯ್ಯೋ ದೇವರೇ, ನೀವು ಮೊದಲೇ ಹೇಳ್ತಿದ್ದಲ್ಲ, ನಾನು ಮೊದಲೇ ಕೇಳಿದ್ದಿದ್ರೆ. ಪ್ರಯಾಗರಾಜಿನಲ್ಲಿ ಒಂದಷ್ಟು ಜನ ಯಾವುದೋ ತೀರ್ಮಾನ ಮಾಡಿದ್ದೆ ಅಂತೇಳಿ ಒಂದು ಪತ್ರಿಕೆ ಬರೆದಿದೆ. ಅದು ಕಾಯ್ದೆಯೂ ಅಲ್ಲ, ಕಾನೂನು ಅಲ್ಲ, ನಿಯಮವೂ ಅಲ್ಲ, ಘೋಷಣೆ ಅಲ್ಲ, ಭಾರತದ ಘೋಷಣೆಯೂ ಅಲ್ಲ, ನಮ್ಮ ಪಾರ್ಟಿಯ ಘೋಷಣೆಯೂ ಅಲ್ಲ, ಎಂಥದ್ದು ಅಲ್ಲ. ಯಾರೋ ಹೇಳಿದ್ದಾರೆ ಅಂತೇಳಿ ಮತ್ತೆ ಯಾರೋ ಬರ್ದಿದ್ದಾರೆ, ಅದು ಇಟ್ಕೊಂಡು ನನ್ನ ಹತ್ರ ಪ್ರಶ್ನೆ ಕೇಳ್ತೀರಾ ನೀವು? ನೀವು ಏನು ಕೇಳಬೇಕಾಗಿತ್ತು? ಪ್ರತಿಕ್ರಿಯೆ ಕೇಳಿದೆ, ಸರಿ ಉಂಟು, ಪ್ರತಿಕ್ರಿಯೆ ಕೇಳಿದ ಉತ್ತರ ಕೊಟ್ಟೆ. ನೀವು ಏನು ಕೇಳಬೇಕಾಗಿತ್ತು ಅಂತ ಹೇಳಿದ್ರೆ, ಈ ಹಿಂದೂ ರಾಷ್ಟ್ರದಲ್ಲಿ ಕುಂಭಸ್ನಾನ ಮಾಡುವವರಿಗೆ ಪಾಪ ಪುಣ್ಯ ಪರಿಹಾರ ಆಗುತ್ತೆ ಅನ್ನುವಂಥ ನಂಬಿಕೆ ಇರುವಂಥ ನಮ್ಮ ದೇಶದಲ್ಲಿ ಕುಂಭಸ್ನಾನ ಮಾಡೋದ್ರ ಬಗ್ಗೆ ಅಪಮಾನ ಮಾಡ್ತೀರಲ್ಲ, ಅದ್ರ ಬಗ್ಗೆ ನೀವೇನಂತೀರಿ ಅಂತ ಕೇಳಿದ್ರೆ ಉತ್ತರ ಕೊಡ್ತಾ ಇದ್ದೆ. ಶುಭವಾಗಲಿ, ನಮಸ್ಕಾರ.